ನಮಸ್ತೆ ವೀಕ್ಷಕರೇ, ಈ ದಿನ ನನ್ನ ಪ್ರಾಣಿ ಪಕ್ಷಿಗಳಿಗೆ ಹಸಿವನ್ನು ನೀಗಿಸಲು ಅಂತ ಈ ದಿನ ದಾನಿಗಳು ನೀಡಿದಂಥ ಆಹಾರವನ್ನು ತಂದು ಆ ಪಶು ಪಕ್ಷಿಗಳ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಇವತ್ತು ನಾನು ನನ್ನ ಸ್ನೇಹಿತರು ಕೂಡ ಮಾಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಆ ಕಾಡಿನಲ್ಲಿರುವಂಥ ಪ್ರಾಣಿ ಪಕ್ಷಿಗಳನ್ನು ಊರಿಗೆ ಬಂದು ಉಪಳಾಟ ನೀಡುವುದನ್ನು ತಪ್ಪಿಸಬೇಕು ಅಂತ ಈ ಒಂದು ಯೋಚನೆಯನ್ನು ಮಾಡಿ ನಾವು ಕಾಡಿನಲ್ಲೇ ಆ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಸಿಕ್ಕಿದ್ರೆ ಆ ಪ್ರಾಣಿ ಪಕ್ಷಿಗಳು ಊರುಗಳಿಗೆ ಬಂದು ಉಪಳಾಟ ನೀಡುವುದನ್ನು ತಪ್ಪಿಸ್ತವೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಇವತ್ತು ಹಲವಾರು ಮಂಗಗಳಾಗಿರ್ಬೋದು, ಪಶು ಪಕ್ಷಿಗಳಾಗಿರ್ಬೋದು, ಜನರಿಗೆ ತೊಂದರೆ ಕೊಡುವಂಥ ಆ ಪ್ರಾಣಿಗಳನ್ನು ಕಾಡಿನಲ್ಲೇ ಆಹಾರ ಸಿಕ್ಕಿದ್ರೆ ಅವೆಲ್ಲೂ ಹೋಗಲ್ಲ ಅನ್ನೋ ಒಂದು ಮನೋಭಾವನೆಯಿಂದ ಇವತ್ತು ಆ ಪ್ರಾಣಿ ಪಕ್ಷಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಮಾಡಿ ಊರಿಗೆ ಹೋಗಿ ಉಪಳಾಟ ನೀಡುವಂಥ ಪ್ರಾಣಿಗಳನ್ನು ತಡೆದು ಇವತ್ತು ಕಾಡಿನಲ್ಲೇ ವಾಸಿಸುವಂಥ ಸೇವೆಗಳನ್ನು ಮಾಡ್ತಾಯಿದ್ದೀವಿ. ಯಾಕಪ್ಪ ಅಂದರೆ ಊರಿಗೆ ಹೋಗಿ ಉಪಳಾಟ ನೀಡಿದ್ರೆ ಜನಗಳು ಬೇಜಾರು ಮಾಡ್ಕೋತಾರೆ. ಹಣ್ಣು ಹಂಪ್ಲು ಆಹಾರ ಗಿಡ ಮತ್ತೊಂದು ಹಾಕಿರ್ತಾರೆ. ಅದಕ್ಕಾಗಿ ಆ ಹೋಗಿ ಅವ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಮನೋಭಾವನೆಯಿಂದ ಇವತ್ತು ಕಾಡಿನಲ್ಲೇ ಆಹಾರ ಸಿಕ್ಕಿದ್ರೆ ಆ ಪ್ರಾಣಿಗಳು ಎಲ್ಲೂ ಹೋಗಲ್ಲ ಅನ್ನೋ ಒಂದು ಕಾರಣಾಂತರದಿಂದ ಇವತ್ತು ನಾನು ನನ್ನ ಸ್ನೇಹಿತರು ಕೂಡ ಸೇರಿ ಈ ಪ್ರಾಣಿಗಳಿಗೆ ಕಾಡಿನಲ್ಲೇ ಆಹಾರ ತಂದು ಅವನ್ನ ಕಾಡಿನಲ್ಲೇ ಇದ್ದು ವಾಸಿಸುವಂಥ ಸೇವೆಗಳನ್ನು ಮಾಡಿದ್ದೇವೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಆ ಪ್ರಾಣಿ ಪಕ್ಷಿಗಳನ್ನು ಸಂರಕ್ಷಣೆ ಮಾಡುವಂಥದ್ದು, ಗಿಡ ಮರಗಳನ್ನ ಸಂರಕ್ಷಣೆ ಮಾಡುವಂಥದ್ದು, ಹಲವಾರು ಪ್ರಕೃತಿ ಉಳಿವಿಗಾಗಿ ಸೇವೆಗಳನ್ನು ಮಾಡಬೇಕು. ಅದಕ್ಕಾಗಿ ನಾವು ಕೂಡ ನಮ್ಮ ಸ್ನೇಹಿತರೆಲ್ಲ ಸೇರಿ ಈ ಪ್ರಾಣಿ ಪಕ್ಷಿಗಳಿಗೆ ಹಸಿವನ್ನು ನೀಗಿಸುವಂಥ ಕೆಲಸ ಮಾಡಿ ಇವತ್ತು ಸಾವಿರಾರು ಮಂಗಗಳು ಕಾಡನ್ನು ಬಿಟ್ಟು ಆಚೆಗೆ ಹೋಗ್ತಾ ಇಲ್ಲ. ಯಾಕೆಂದರೆ ಕಾಡಿನಲ್ಲಿ ಆಹಾರ ಸಿಗ್ತಾ ಇರೋ ಕಾರಣದಿಂದ ಅವೆಲ್ಲೂ ಹೋಗ್ತಾ ಇಲ್ಲ. ಜನಗಳಿಗಾಗಲಿ ಮತ್ತು ಆ ಜ ಮನೆಗಳ ಮುಂದೆ ಹಾಕಿರೋಂಥ ಗಿಡ ಮತ್ತೊಂದು ಆಹಾರ ಅವ್ರ ಮನೇಲಿರುವಂಥ ಪದಾರ್ಥಗಳಿಗಾಗಲಿ ಯಾವುದೂ ತೊಂದರೆ ಮಾಡ್ತಾ ಇಲ್ಲ. ಅದಕ್ಕಾಗಿ ಆ ಕಾಡಿನಲ್ಲೇ ಆಹಾರ ಸಿಕ್ಕಿದ್ರೆ ಆ ಪ್ರಾಣಿಗಳು ಊರಿಗೆ ಹೋಗಿ ಜನಕ್ಕೆ ತೊಂದರೆ ಕೊಡೋದನ್ನು ತಪ್ಪಿಸ್ತವೆ ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿದ್ದು, ಅದಕ್ಕಾಗಿ ಆ ಪ್ರಾಣಿ ಪಕ್ಷಿಗಳಿಗೆ ಕಾಡಿನಲ್ಲೇ ಆಹಾರ ಸಿಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ತುಂಬ ಧನ್ಯವಾದಗಳು.